ಶ್ರೀ ಗುರುಭವನಮಃ ಇವತ್ತು ಶ್ರೀ ಚಂದ್ರಶೇಖರ್ ಹಿರೇಮಠ ಅವರ ಒಂದು ಮನೆತನದ ಆಶ್ರಯದಲ್ಲಿ ಚಂಡಿಕಾ ಹೋಮವನ್ನು ಇವತ್ತು ನಿರ್ವಹಿಸ್ತಾ ಇದ್ದೀವಿ ಈ ಚಂಡಿಕಾ ಹೋಮದ ಉದ್ದೇಶ ಏನಪ್ಪಾ ಅಂದ್ರೆ ಲೋಕ ಕಲ್ಯಾಣ ಲೋಕಕ್ಕೆ ಶಾಂತಿ ಸಮಾಧಾನ ಅತಿವೃಷ್ಟಿ ಅನಾವೃಷ್ಟಿ ಇವುಗಳಿಂದ ಸಂಪೂರ್ಣ ಮುಕ್ತಿ ಹಾಗೂ ಎಲ್ಲ ಮನುಷ್ಯರಿಗೆ ಒಳ್ಳೆಯದಾಗಲಿ ಎಲ್ಲ ಜನಗಳು ಸುಖವಾಗಿ ಸಂತೋಷವಾಗಿ ಬಾಳ್ಲಿ ಅಂತೇಳಿ ಇವತ್ತು ಅವರ ಮನ್ಸಂದವರು ಈ ಒಂದು ಹೋಮ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮ ಇವತ್ತಿಂದಲ್ಲ ಅವರ ಪೂರ್ವಜರಿಂದಲೂ ನಡ ನಡ್ಕೊಂಡು ಬರ್ತಾ ಇದೆ ಇವತ್ತು ಕೂಡ ಅವರು ನಲ್ವತ್ತೆಂಟು ದಿವಸಗಳ ಕಾಲ ಒಂದು ದೇವಿ ಒಂದು ಪಾರಾಯಣ ಮಂಡಲ ಪೂಜೆಯನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಚಂಡಿ ಹೋಮದ ಮುಖಾಂತರ ಮಂಗಲಗೊಳಿಸ್ತಾ ಇದ್ರೆ ಈ ಹೋಮ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ ಈ ಪ್ರಪಂಚದಲ್ಲಿ ಅಥವಾ ಈ ಒಂದು ಪ್ರಕೃತಿಯಲ್ಲಿ ಹುಟ್ಟಿದಂತ ನಾವೆಲ್ಲರೂ ಕೂಡ ಪ್ರಕೃತಿ ದೇವತೆಯನ್ನು ಆರಾಧಿಸಬೇಕು ಪಂಚ ಮಹಾಭೂತಗಳಲ್ಲಿ ಅತ್ಯಂತ ಶಕ್ತಿಶಾಲಿಯಾದಂತಪ್ಪ ಯಾವುದಪ್ಪ ಅಂದ್ರೆ ಅಗ್ನಿ ಈ ಅಗ್ನಿಯನ್ನ ಧ್ಯಾನ ಮಾಡಿಕೊಂಡು ಅಗ್ನಿಯ ಮುಖಾಂತರ ಆ ಒಂದು ಅಗ್ನಿಗೆ ಸಮಿತ ಕೊಡುವ ಮುಖಾಂತರ ದೇವಿಯ ಶಕ್ತಿ ಎಲ್ಲರಿಗೂ ಪ್ರಾಪ್ತವಾಗಲಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಪ್ರಾಪ್ತಿಯಾಗಲಿ ದೇವಿ ಎಲ್ಲರಿಗೂ ಒಳ್ಳೆಯನ್ನು ಮಾಡಲಿ ಅಂತೇಳಿ ತಿಳ್ಕೊಂಡು ಇವತ್ತ ಈ ಒಂದು ಹೋಮವನ್ನು ನೆಲೆಸಿಕೊಡ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮ ಅತ್ಯಂತ ವಿಜೃಂಭಣವಾಗಿ ಅತ್ಯಂತ ಶಾಸ್ತ್ರೋಕ್ತವಾಗಿ ಮೊದಲಿಗೆ ಸ್ವಸ್ತಿ ಪುನಃ ವಾಚನ ನಾಂತಿ ಸಮಾರಾಧನೆ ಮತ್ತು ಈ ಒಂದು ಆಗಮ ಪುರುಷರಾಗಿರುವಂತಹ ಪಂಚಕಲಶ ಪೂಜೆ ಆ ನಂತರ ಲಲಿತಾ ಸಹಸ್ರನಾಮದೊಂದಿಗೆ ಕುಂಕುಮಾರ್ಚನೆ ರುದ್ರಾಭಿಷೇಕ ನವಗ್ರಹ ಆರಾಧನೆ ಆನಂತರ ಅಗ್ನಿಮುರ ಪ್ರಯೋಗ ಆ ನಂತರ ಚಂಡಿ ಹೋಮ ಈ ಒಂದು ಕಾರ್ಯಕ್ರಮವು ಈ ರೀತಿಯಾಗಿ ನಡೆದು ಸಾಯಂಕಾಲದಲ್ಲಿ ಮಹಾಮಂಗಲದೊಂದಿಗೆ ಪೂರ್ಣಗೊಳ್ತಾ ಇದೆ ನನ್ನ ಹೆಸರು ಶ್ರೀಕಾಂತಯ್ಯ ವೇದಮೂರ್ತಿ ಶ್ರೀಕಾಂತಯ್ಯ ಶಾಸ್ತ್ರಿ ಆಳಂದ್ ಚಂದ್ರಶೇಖರ್ ಅವರು ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರು ಪ್ರತಿ ವರ್ಷ ಈ ಒಂದು ಪೂಜೆಯನ್ನ ಇಲ್ಲಿ ಮಾಡ್ಕೊಂತ ಬಂದಿದ್ದಾರೆ ಆ ಹೋಮ ಆಯ್ತು ಅಥವಾ ಪೂಜೆ ಆಯ್ತು ಕನಿಷ್ಠ ಎರಡ್ನೂರು ಎರಡ್ನೂರ ಐವತ್ತು ವರ್ಷದಿಂದ ಈ ತರದ ಪೂಜೆಯನ್ನ ಅವ್ರ ಕುಟುಂಬದಲ್ಲಿ ಮಾಡ್ಕೊತಾನೆ ಬಂದಿದ್ದಾರೆ ಇದೊಂದು ಇತಿಹಾಸ ಅವ್ರ ಮನೆಯದು ಅಂತ ಹೇಳಬೇಕಾಗುತ್ತೆ ನಮಗೊಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪ್ರತಿ ವರ್ಷ ಅವ್ರು ನಮ್ಗೆ ಕರೀತಾರೆ ಹೀಗಾಗಿ ನಮ್ಮ ಸದಸ್ಯರು ನಮ್ಮ ಕೌನ್ಸಿಲ್ ಮೆಂಬರ್ಸ್ ಎಲ್ಲರೂ ಈ ತರದ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಬರ್ಕೊಂತಾನೆ ಇದ್ದೀವಿ ಈ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ ಮತ್ತು ಅವ್ರ ಎಲ್ಲರಿಗೂ ಶಾಂತಿ ಸಿದ್ಧ ಅವರ ಕುಟುಂಬಕ್ಕೆ ಎಲ್ಲ ಆಗಲಿ ಭಗವಂತ ಅವರಿಗೆ ಆಶೀರ್ವಾದವನ್ನು ಮಾಡಲಿ ಅಂತ ನಂದು ಈ ಮುಖಾಂತರ ಹೇಳಬಯಸ್ತೀನಿ ಧನ್ಯವಾದ ಈ ದುರ್ಗಾ ಪುರಾಣ ನಮ್ಮ ಮನೆಯಲ್ಲಿ ನಿರಂತರವಾಗಿ ಸುಮಾರು ಎರಡುನೂರ ಐವತ್ತು ವರ್ಷಕ್ಕಿಂತಲೂ ಹೆಚ್ಚಿಗೆ ನಡೆ ನಡ್ಕೊಂಡು ಬರ್ತಾ ಇದೆ ಪ್ರತಿದಿನ ದುರ್ಗಾ ಸಪ್ತಶತಿ ಪಠಣ ಆಗಿ ಒಂದಿನ ವರ್ಷದಲ್ಲಿ ಒಂದಿನ ಮಾಮಂಗಲ ಮಾಡಿ ಮತ್ತೆ ನಾಳೆಯಿಂದ ಪ್ರಾರಂಭ ಮಾಡ್ತೀವಿ ಮತ್ತು ನಮ್ಮ ಸ್ವಂತ ಗ್ರಾಮ ದತ್ತುರ್ಗ ಅಲ್ಲಿ ಇದ್ದೀವಿ ಈ ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ಕಲಬುರಗಿನಲ್ಲಿ ಮಾಡ್ತಾಯಿದ್ದೀವಿ ನಾವು ಹೇಳೋದಿಷ್ಟೇ ಎಲ್ಲ ಭಕ್ತರಿಗೆ ಎಲ್ಲ ಜನರಿಗೂ ಜಗನ್ಮಾತೆ ಆಶೀರ್ವಾದ ಸಿಗಲಿ ಎಲ್ಲರೂ ಬಾ ಭಾಳ ಬೆಳಗಲಿ ಭಾಳ ಆಗಲಿ ಆಶೆ ಆಕಾಂಕ್ಷೆ ಏನೇನಿದೆ ಅದನ್ನೆಲ್ಲ ಮಾದುರ್ಗೆ ಈಡೇರಿಸಲಿ ಅಂಥೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ ಬೆಳಗ್ಗೆ ಚಂಡಿ ಹೋಮ್ ಕೂಡ ಆಯಿತು ಅದು ಕೂಡ ನಮ್ಮ ಹೊಟ್ಟಿಗೆ ಮಠದ ಟೀಮ್ ಬಂದು ಅವರು ಕೂಡ ಮಾಡಿದರು ನಾವು ನಿರಂತರವಾಗಿ ದೇವಿ ಆಶೀರ್ವಾದ ಎಲ್ರಿಗೂ ಸಿಗಲಿ ಅನ್ನೋದು ನಮ್ಮ ಸಂಕಲ್ಪ ಈ ಒಂದು ಕಾರ್ಯಕ್ರಮದಲ್ಲಿ ಭಾಳಷ್ಟು ಜನ ಮಠಾಧೀಶರು ಇಲ್ಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲರೂ ತಪ್ಪದೇ ಪ್ರತಿ ವರ್ಷ ಬರ್ತಾರೆ ನಾವು ಹೊಸ ಲೀಸ್ಟ್ ಆ್ಯಡೇ ಮಾಡೋಂಗಿಲ್ಲ ಸುಮಾರು ಒಂದು ಹನ್ನೆರಡು ನೂರು ಜನ ಪ್ರತಿ ವರ್ಷ ಇಪ್ಪತ್ತೈದು ವರ್ಷದಿಂದ ಬರ್ತಾನೆ ಇದ್ದಾರೆ ಅವರೆಲ್ಲರಿಗೂ ಜಗನ್ಮಾತೆ ಒಂದು ಆಕರ್ಷಣೆ ಆಗಿದೆ ಅವರಿಗೆ ಆಶೀರ್ವಾದ ಸಿಕ್ಕಿದೆ ಅಂತೇಳಿ ವಿಶ್ವಾಸದಿಂದ ಅವರೆಲ್ಲರೂ ಇದ್ದಾರೆ ಎಲ್ರು ದೇವಿ ಇದೇನಿದೆ ನೋಡಿ ದೇವಿ ಯಾವತ್ತು ಎಂದೂ ಕಷ್ಟ ಕೊಡೋಂಗಿಲ್ಲ ಏನೇ ನಮ್ಮ ಸಂಕಲ್ಪ ಇತ್ತು ಅದನ್ನೆಲ್ಲ ಈಡೇರಿಸುವಂಥ ಶಕ್ತಿ ಜಗನ್ಮಾತೆ ಹತ್ರ ಇದೆ ಜಗನ್ಮಾತೆಯ ಒಂದು ಅನುಗ್ರಹ ಪಡಿಬೇಕಾದ್ರೆ ನಾವು ನೇಮ ನಿತ್ಯ ಆಚಾರ ವಿಚಾರದಿಂದ ಪರಿಶುದ್ಧವಾಗಿರಬೇಕು ಬೇರೆ ದೇವ್ರ ಥರ ಅಲ್ಲ ಜಗನ್ಮಾತೆ ಅದಕ್ಕೆ ಆದಿಶಕ್ತಿ ಆಕಿನ ಅನುಗ್ರಹ ಸಿಗಬೇಕಾದ್ರೆ ನಾವು ಭಾಳ ಪವಿತ್ರತೆ ಇರಬೇಕು ಭಾಳ ನಿರ್ಮಲ ಮನಸ್ಸಿನಿಂದ ಇರಬೇಕು ಆವಾಗ ಜಗನ್ಮಾತೆ ಆಶೀರ್ವಾದ ಸಿಗ್ತದೆ ಜಗನ್ಮಾತೆ ಆಶೀರ್ವಾದ ಸಿಕ್ಕರೆ ಆ ಮನುಷ್ಯ ಯಾವತ್ತೂ ಜೀವನದಲ್ಲಿ ಎಂದು ಎಂಥದ್ದು ಕಷ್ಟ ಬರಂಗಿಲ್ಲ ನಾನು ಹೇಳಿದ್ದೀನಲ್ಲ ಸುಮಾರು ಹನ್ನೆರಡು ನೂರು ಜನ ಫಿಕ್ಸ್ ಬರ್ತಾರೆ ಪ್ರತಿ ವರ್ಷ ಐವತ್ತು ನೂರು ಜನ ಹೆಚ್ಚು ಕಮ್ಮು ಹಾಕ್ ಆಗ್ತಾನೇ ಇರ್ತಾರೆ ಬಟ್ ಹನ್ನೆರಡು ನೂರು ಜನ ಕೆಲವರು ರಾಯಚೂರಿನಿಂದ ಕೆಲವ್ರು ಬಿಜಾಪುರ್ನಿಂದ ಬೆಂಗಳೂರಿನಿಂದ ನಿರಂತರವಾಗಿ ಬರ್ತಾರೆ ಇಲ್ಲಿ